ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala SM YouTube ಚಾನಲ್ಗೆ ಸ್ವಾಗತ ರೀ. ಇವತ್ತಿನ ವಿಡಿಯೋದಾಗ ನಾ ಈ ಬದ್ನಿಕಾಯ್ದ ಸಾರು ಮಾಡೋದು ತೋರ್ಸ್ಲತ್ತೀನಿ ರೀ. ಭಾಳ ಮಸ್ತ್ ಇರ್ತೈತೆ ರೀ. ಚಪಾತಿ ಅನ್ನಕ್ಕೆ ಮಸ್ತ್ ಕಾಂಬಿನೇಷನ್ ಇರ್ತೈತಿ. ಇಲ್ಲಿ ನಾ ಒಂದು 5 ಬದ್ನಿಕಾಯಿ ತೊಗೊಂಡೀನಿ ರೀ, ಸಣ್ಣ ಸಣ್ಣನು ಎಳೆ ಇದ್ದಿರು ತೊಗೊಂಡೀನಿ ರೀ. ಆಮೇಲೆ ಈ ಕಡೆ ಚೆರಿ ಟೊಮೆಟೊ ತೊಗೊಂಡೀನಿ ರೀ. ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ, ಇದ್ರನ್ನೆಲ್ಲ ನಾ ಹೋಳ್ಕೊಂಬರ್ತೀನಿ ರೀ. ಬದ್ನಿಕಾಯಿ ನೋಡಿರಿ, ಒಂದು ಬದ್ನಿಕಾಯ್ದಾಗ ನಾ 12 ಭಾಗ ಮಾಡ್ಲತ್ತೀನಿ ರೀ. ಸಣ್ಣ ಸಣ್ಣಗೆ ಕಟ್ ಮಾಡಿ 12 ಭಾಗ ಮಾಡ್ಲತ್ತೀನಿ ರೀ. ಟೊಮೆಟೊನು ಸಣ್ಣಂಗೆ ಹೋಳ್ಕೊತೀನಿ ರೀ. ಆಮೇಲೆ ಕರಿಬೇವು, ಕೊತ್ತಂಬರಿ ಹತ್ರನೂ ಹೋಳ್ಕೊತೀನಿ ರೀ. ಈಗ ನೋಡಿರಿ, ಬದ್ನಿಕಾಯಿನ ಹೋಳ್ಕೊಂಬಂದ್ರಿ. ಈಗ ನಿಮಗೆ ತೋರ್ಸತ್ತೀನಿ ನೋಡಿರಿ, ಈ ಸೈಜನ್ನ ಬದ್ನಿಕಾಯಿ ಹೋಳ್ಕೊಂಡೀನಿ ರೀ. ಒಂದು ಬದ್ನಿಕಾಯ್ದಾಗ 12 ಭಾಗ ಮಾಡ್ಕೊಂಡೀನಿ ರೀ. ಈ ಬದ್ನಿಕಾಯ್ದಾಗ ಒಂದು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ತೊಳ್ಕೊಬೇಕು ರೀ. ಒಂದು ಸ್ವಲ್ಪ ಅದು ಕಪ್ಪಾಗಬಾರ್ದು ರೀ, ಅದಕ್ಕೆ ನೀರು ಹಾಕಿ ತೊಳ್ಕೊಬೇಕು ರೀ. ಒಂದು ಸಣ್ಣ ಕಪ್ ಶೇಂಗಾ ತೊಗೊಂಡು ಅದನ್ನ ಪುಡಿ ಮಾಡ್ಕೊಂಡೇನಿ ರೀ ಕಲ್ಲಾಗ ಜಜ್ಕೊಂಡು. ಈ ಕಡೆ ಟೊಮೆಟೊ ಮತ್ತು ಕೊತ್ತಂಬರಿನೂ ಹೋಳ್ಕೊಂಡೇನಿ ರೀ. ಒಂದು ಗಡ್ಡೆ ಬೆಳ್ಳುಳ್ಳಿ ಸಪ್ಪಿ ಸಲ್ದ ಜಜ್ಕೊಂಡು ಇಟ್ಕೊಂಡೇನಿ ರೀ. ಮತ್ತು ಕರಿಬೇವು ರೀ. ಇಲ್ಲಿ ಒಂದು ಪಾತ್ರೆ ಇಟ್ಕೊರಿ, ಒಲೆ ಮ್ಯಾಗ ಎಣ್ಣೆ ಹಾಕೋರಿ. ಎಣ್ಣೆ ಕಾದ್ಮೇಲೆ ಬೇಸಿಕ ಸಾಸ್ವೆ ಜೀರಿಗೆ ಹುರ್ಕೊಂಡು ಆಮೇಲೆ ಬೆಳ್ಳುಳ್ಳಿ ಹಾಕ್ರಿ. ಬೆಳ್ಳುಳ್ಳಿ ಕರಿಬೇವನ್ನು ಫ್ರೈ ಮಾಡ್ಕೋರಿ. ಬೆಳ್ಳುಳ್ಳಿ ಕರಿಬೇವು ಚಂದಂಗಿ ಫ್ರೈ ಆದ್ಮೇಲೆ ಟೊಮೆಟೊ ಹಾಕೋರಿ. ಈಗ ನಾ ಟೊಮೆಟೊ ಹಾಕೊಳತ್ತೀನಿ ರೀ. ಟೊಮೆಟೊ ಹಾಕ್ಕೊಂಡು ಚಂದಂಗಿ ಫ್ರೈ ಮಾಡ್ಕೋರಿ. ಅದು ಸಾಫ್ಟ್ ಆಗ್ಬೇಕು ರೀ. ಅದಕ್ಕೆ ಸಾಫ್ಟ್ ಆಗ್ಲಕ್ಕ ನಾ ಇಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ ರೀ. ಉಪ್ಪು ಹಾಕ್ಕೊಂಡ್ರೆ ಜಲ್ದಿ ಸಾಫ್ಟ್ ಆಗ್ತೈತಿ. ಉಪ್ಪು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಿ ಒಂದು 2-3 ನಿಮಿಷ ಬಿಡ್ತೀನಿ ರೀ. ಈಗ ನೋಡಿರಿ, ಟೊಮೆಟೊ ಎಲ್ಲ ಸಾಫ್ಟ್ ಆಗ್ಯಾವ ರೀ. ಇದಕ್ಕೆ ಬದ್ನಿಕಾಯಿ ಹಾಕ್ಕೊಳತ್ತೀನಿ ರೀ. ನೀರು ತೆಗ್ದು ಎಲ್ಲ ಬದ್ನಿಕಾಯಿ ಹಾಕ್ಕೊಂಡು ಚೆಂದಂಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಟೊಮೆಟೊ ಸಂಗಟ ಭಾಳ ಚೆಂದಂಗಿ ಮಿಕ್ಸ್ ಆಗ್ಬೇಕು ರೀ. ಮಿಕ್ಸ್ ಎಲ್ಲ ಆದಮೇಲೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ರೀ. ಆಮೇಲೆ ಇದಕ್ಕೆ ಮಸಾಲೆ ಖಾರ ಹಾಕ್ಲತ್ತೀನಿ ರೀ. ಮಸಾಲೆ ಖಾರ ಒಂದು ಸ್ವಲ್ಪ ಉಪ್ಪು ಹಾಕ್ಲತ್ತೀನಿ ರೀ. ಆಗಳೇನು ಉಪ್ಪು ಹಾಕಿತ್ತಲ್ಲ ರೀ, ಅದಕ್ಕೆ ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ ರೀ. ಆಮೇಲೆ ನಾವು ಈ ಶೇಂಗಾ ಪುಡಿ ಇತ್ತಲ್ಲ ರೀ, ಅದನ್ನ ಹಾಕ್ಕೊಳತ್ತೀನಿ ರೀ. ಶೇಂಗಾ ಪುಡಿ ಹಾಕ್ಕೊಂಡು ಚೆಂದಂಗಿ ಮಿಕ್ಸ್ ಮಾಡ್ಕೋಬೇಕು ರೀ ಎಲ್ಲ. ಒಂದು ನಿಮಿಷ ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು ರೀ. ನಮ್ಗೆ ಸಾರು ಎಷ್ಟು ಬೇಕು ನೋಡಿಕೊಂಡು ನೀರು ಹಾಕ್ಕೋಬೇಕು ರೀ. ನೀರು ಹಾಕ್ಕೊಂಡು ಆದಮೇಲೆ ಈ ಕತ್ತರ್ಸಿದ ಕೊತ್ತಂಬರಿ ಇತ್ತಲ್ಲ ರೀ, ಅದು ಹಾಕ್ಕೊಳತ್ತೀನಿ ರೀ. ಅದು ಹಾಕಿ ಚೆಂದಾಗಿ ಒಂದು ಸತಿ ಮಿಕ್ಸ್ ಮಾಡಿ ಬಿಡ್ಬೇಕು ರೀ. ನೋಡಿರಿ, ಈಗ ತೋರ್ಸತ್ತೀನಿ ನಿಮ್ಗೆ ಎಷ್ಟು ಮಸ್ತ್ ಕಾಣ್ಲತ್ತೈತೆ ರೀ ಸಾರು. ಕುದ್ಮೇಲೆ ಭಾಳ ಟೇಸ್ಟಿಯಾಗಿರ್ತೈತೆ ರೀ. ಇದಕ್ಕೆ ಮ್ಯಾಗ ಒಂದು ಪಾತ್ರೆ ಮುಚ್ಚಿ ಒಂದು 3ರಿಂದ 4 ನಿಮಿಷ ಕುದಿಲಾಕ ಬಿಡ್ಬೇಕು ರೀ. ಭಾಳ ಕುದಿಸ್ಬಾರ್ದು ರೀ. ಭಾಳ ಕುದಿಸ್ರೆ ಅಷ್ಟೊಂದು ಟೇಸ್ಟಾಗಿ ಬರಲ್ಲ ರೀ. ಒಂದು 5 ನಿಮಿಷ ಆದಮೇಲೆ ನಿಮಗೆ ತೋರ್ಸತ್ತೀನಿ ರೀ. ನೋಡಿರಿ ಎಷ್ಟು ಚಂದ ಕುದಿತೈತೆ ಅಂತ ಹೇಳಿ. ಈ ಬದ್ನಿಕಾಯಿ ಸಾರು ಅನ್ನದ ಜೊತೆ ಮತ್ತು ಚಪಾತಿ ಜೊತೆ, ರೊಟ್ಟಿ ಜೊತೆ ಎಲ್ಲದ್ರ ಜೊತೆನೂ ಭಾಳ ಮಸ್ತ್ ಟೇಸ್ಟ್ ಇರ್ತೈತೆ ರೀ. ಒಂದು ಸತಿ ಟ್ರೈ ಮಾಡಿ ನೋಡಿರಿ ಈ ಥರ. ಈ ಬದ್ನಿಕಾಯಿ ಸಾರು ಮಾಡೋದು ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್, ಶೇರ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಈಗ ನಮ್ಮ ಬದ್ನಿಕಾಯಿ ಸಾರು ರೆಡಿ ಆಗೈತೆ ರೀ. ಇದನ್ನು ಚಪಾತಿ ಸಂಗಟ ಟೇಸ್ಟ್ ಮಾಡ್ಲತ್ತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು ರೀ. ಒಂದು ಸತಿ ಟ್ರೈ ಮಾಡಿ ನೋಡಿರಿ.
ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಧನ್ಯವಾದಗಳು.